ನಮಸ್ತೆ ವೀಕ್ಷಕರೇ, ನಾನ್ ನಿಮ್ಮ Meetha crystal numerologist. Next and astro ವೀಕ್ಷಕರಿಗೆ ಸ್ವಾಗತ. ಸೆಪ್ಟೆಂಬರ್ ತಿಂಗಳ ಮಾಸ ಭವಿಷ್ಯವನ್ನ ಹೇಳ್ತಾ ಹೋಗ್ತಾ ಇದ್ದೀನಿ. ಅದರಲ್ಲೂ ಮೀನರಾಶಿಯವರಿಗೆ ಹೇಗಿದೆ ಸೆಪ್ಟೆಂಬರ್ ತಿಂಗಳಲ್ಲಿ, ಯಾವ ಶುಭ ಫಲ ಯಾವ ಅಶುಭ ಫಲ ಇದೆ ಅಂತ ನೋಡ್ತಾ ಹೋಗೋಣ. ಮೊದಲಿಗೆ ಮೀನ ರಾಶಿಯವರ ಒಂದು ಗುಣ ಲಕ್ಷಣಗಳನ್ನ ಹೇಳ್ತಾ ಹೋಗ್ತೀನಿ. ನೋಡಿ, ರಾಶಿಯಾಧಿಪತಿ ಗುರು, ಮೀನ ರಾಶಿಗೆ ರಾಶಿಯಾಧಿಪತಿ ಗುರು ಮತ್ತೆ ರಾಶಿ ತತ್ವ ಬಂದು ಜಲತತ್ವ ಆಗಿರೋದ್ರಿಂದ ಅವರ ಒಂದು ಸ್ವಭಾವ ದ್ವಿಸ್ವಭಾವ ಆಗಿರುತ್ತೆ. ಸೊ ಮೀನರಾಶಿ ಅಂತ ಬಂದಾಗ ನೋಡಿ, ಅವ್ರು ತುಂಬಾ ಕನಸುಗಾರರು, ತುಂಬಾ ಭಾವನಾತ್ಮಕದವರು, ಹಾಗೆ ಯಾವಾಗ್ಲೂ ದಯಾಳು ಸ್ವಭಾವದವರಾಗಿರ್ತಾರೆ. ಹಾಗಾಗಿ ಮೀನ ರಾಶಿಯವರು ಏನಾದ್ರೂ ಒಂದು ಮಾಡ್ಬೇಕು ಅಂತ ಅನ್ಕೊಂಡ್ರೆ ಆ ಕೆಲ್ಸವನ್ನ ತುಂಬಾ ಯೋಚನೆ ಮಾಡಿ ಮಾಡುವಂತ ಯೋಚನಾ ಶಕ್ತಿ ಕೂಡ ಅವ್ರದೇ ಆಗಿರುತ್ತೆ. ನೋಡಿ, ಮೀನ ರಾಶಿ ಅಂತ ಬಂದಾಗ ಸೆಪ್ಟೆಂಬರ್ ತಿಂಗಳಲ್ಲಿ ಮೀನ ರಾಶಿಯವ್ರಿಗೆ ಯಾವ ರೀತಿ ಇರುತ್ತೆ ಅನ್ನೋದನ್ನ ಸಂಕ್ಷಿಪ್ತವಾಗಿ ಹೇಳ್ತಾ ಹೋಗ್ತೀನಿ. ಪೂರ್ವ ಭಾದ್ರ, ಉತ್ತರ ಭಾದ್ರ ಹಾಗೂ ರೇವತಿ ನಕ್ಷತ್ರದಲ್ಲಿ ಯಾರ್ಯಾರೆಲ್ಲ ಹುಟ್ಟಿರ್ತೀರಾ ಅವರೆಲ್ಲ ಮೀನ ರಾಶಿಯವರೇ ಆಗಿರ್ತೀರಾ. ರಾಶಿಯಲ್ಲಿ ಮತ್ತೆ 11ನೇ ಅವನು 12ನೇ ಅವನು ರಾಶಿಯಲ್ಲಿ ಶನಿ ರಾಶಿಯಲ್ಲಿ ಇರೋದ್ರಿಂದ ಯಾವುದೇ ಒಂದು ಕೆಲಸ ಮಾಡ್ತಾ ಇದ್ರು ಅದು ಪೆಂಡಿಂಗ್ ಆಗಿರುತ್ತೆ. ಪೆಂಡಿಂಗ್ ಅಂತ ಅಂದ್ರೆ ನಿಧಾನಗತಿಯಲ್ಲಿ ಸಾಗೋದು, ಪೆಂಡಿಂಗ್ ಆಗೋದು, ಹಾಗೆ ಕೆಲ್ಸ ಬೇಗ ನಿಮ್ಗೆ ಅಚೀವ್ಮೆಂಟ್ ಮಾಡ್ದಿರ ಇರಕ್ಕಾಗೋದು, ಎಲ್ಲ ಕೆಲ್ಸನೂ ಅರ್ಧಕ್ಕರ್ಧಕ್ಕೆ ಸ್ಟ್ರಕ್ ಆಗೋದು, ಇದೆಲ್ಲವೂ ಕೂಡ ಮೀನರಾಶಿಯವ್ರಿಗೆ ನಡೀತಾ ಹೋಗುತ್ತೆ. ಯಾವ ಕೆಲಸ ಮಾಡಿದ್ರು ಅಡೆತಡೆ ಜಾಸ್ತಿ ಆಗತ್ತೆ. ಮತ್ತೆ ನೋಡಿ, ಎರಡರ ಕುಜ 8ರಲ್ಲಿ ಇರೋದ್ರಿಂದ ಕುಟುಂಬ ಸ್ಥಾನ ಜಗಳ, ಮನಸ್ತಾಪ, ಕುಟುಂಬ ಸ್ಥಾನದ ಕುಜ 8ನೇ ಮನೆಗೆ ಹೋಗಿರೋದ್ರಿಂದ ಎಲ್ಲೋ ಒಂದ್ ಕಡೆ ಮನೆಯಲ್ಲಿ ಕುಟುಂಬದಲ್ಲಿ ಕೂಡ ಕಲಹ, ಕಿತ್ತಾಟ, ಒಬ್ಬರು ನೋಡಿದ್ರೆ ಒಬ್ರಿಗೆ ಆಗೋದಿಲ್ಲ. ನಿಮ್ಮ ಅಣ್ಣ ತಮ್ದಿರಾಗಿರ್ಬೋದು, ಅಕ್ಕ ತಂಗಿರಾಗಿರ್ಬೋದು, ಇವರೆಲ್ಲ ಸೇರಿ ಎಲ್ಲೋ ಒಂದ್ ಮೀಟಿಂಗ್ ಅಲ್ಲಿ ಕೂತ್ಕೊಂಡಾಗೂ ಕೂಡ ಅದು ಎಲ್ಲೋ ಒಂದ್ ಕಡೆ ಗಲಾಟೆಯಿಂದ ಅಂತ್ಯ ಆಗೋದು, ನಿಮ್ಮ ಮನಸ್ಥಿತಿ ಕೆಡಿಸೋದು, ಈ ತರ ಎಲ್ಲ ಆಗ್ತಾ ಇರುತ್ತೆ ಮೀನರಾಶಿಯವ್ರಿಗೆ. ಸೊ ಕುಟುಂಬವನ್ನು ಕೂಡ ಸ್ವಲ್ಪ ನೀವು ಜಾಗರೂಕತೆಯಿಂದ ನೋಡ್ಕೊಳ್ಬೇಕಾಗತ್ತೆ. ಈ ಒಂದು ತಿಂಗಳು ನೀವು ಕುಟುಂಬದಿಂದ ಸ್ವಲ್ಪ ದೂರ ಇದ್ರೇನೆ ಒಳ್ಳೇದು ಅಂತ ಹೇಳ್ತೀನಿ. ಅಂದ್ರೆ ಕುಟುಂಬದಲ್ಲಿ ಯಾವುದೇ ಒಂದು ವಿಷಯನ ಡಿಸ್ಕಸ್ ಮಾಡ್ದಿರ ಇದ್ರೇನೆ ಒಳ್ಳೇದು ಅಂತ ಹೇಳ್ತೀನಿ. ಮತ್ತೆ ಹಣಕಾಸು ಮುಗ್ಗಟ್ಟು ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಯಾಕಂದ್ರೆ ಎರಡನೇ ಮನೆ ಧನಸ್ಥಾನದ ಕುಜ 8ನೇ ಮನೇಲಿ ಕೂತಿರೋದ್ರಿಂದ ಎಲ್ಲೋ ಒಂದ್ ಕಡೆ ನೀವು ಹಣವನ್ನ ಕಳ್ಕೊಳ್ಳೋದು ಅಥವಾ ನಿಮಗೆ ಬರ್ಬೇಕಾದ ಹಣ ಕೂಡ ನಿಮ್ಗೆ ಕರೆಕ್ಟ್ ಆಗಿ ಬರ್ದಿರ ಇರೋದು, ನಿಮ್ಮ ಒಂದು ಹಣ ನಿಮ್ ಕೈ ಸೇರ್ದಿರ ಇರೋದು, ಇವೆಲ್ಲವೂ ಕೂಡ ನಿಮ್ಮ ಒಂದು ಮೀನರಾಶಿಯವರ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ಅತಿ ಹೆಚ್ಚು ಕಾಡ್ತಾ ಇರುತ್ತೆ ಅಂತ ಹೇಳ್ತೀನಿ. ನೋಡಿ, ಮೂರರ ಅಧಿಪತಿ ಶುಕ್ರ 6ನೇ ಮನೆಯಲ್ಲಿ ಆರಲ್ಲಿರೋದು, ಮತ್ತೆ ಸ್ನೇಹಿತರು ಕೂಡ ಶತ್ರುಗಳಾಗ್ತಾರೆ. ನಿಮ್ಮ ಒಂದು ಫ್ರೆಂಡ್ಸ್ ಯಾರಿರ್ತಾರೆ ಅವರು ಕೂಡ ನಿಮ್ಗೆ ಶತ್ರುಗಳಾಗಿ ಕಾಣ್ತಾರೆ. ಹಾಗಾಗಿ ಸ್ನೇಹಿತರ ಹತ್ರ ಮಾತಾಡ್ಬೇಕಾದ್ರೆ ಕೂಡ ತುಂಬಾ ಅತಿ ಜಾಗೃತೆಯಿಂದ ಮಾತಾಡಿ. ಯಾವುದೇ ಒಂದು ವ್ಯವಹಾರ ಆಗಿರ್ಲಿ, ಮೀನರಾಶಿಯವರು ಸ್ನೇಹಿತರಿಂದ ಮಾಡಕ್ಕೆ ಹೋಗ್ಬೇಡಿ. ಯಾಕಂದ್ರೆ ನೀವೇನಾದ್ರೂ ಕೆಲ್ಸ ಅವ್ರ ಕಡೆಯಿಂದ ಯಾವ್ದಾದ್ರು ಕಮ್ಯುನಿಕೇಶನ್ ಇದ್ದಾಗೆ ನಿಮ್ಗೆ ಅವ್ರಿಗೂ ನಿಮ್ಗೂ ಮನಸ್ತಾಪ ಜಾಸ್ತಿ ಆಗತ್ತೆ, ಶತ್ರುಗಳಾಗ್ತಾರೆ. ಹಾಗಾಗಿ ನೀವು ನೋಡ್ಕೊಂಡ್ ಕೆಲ್ಸ ಮಾಡಿ ಅಂತ ಹೇಳ್ತೀನಿ. ಮತ್ತೆ ನಾಲ್ಕರಲ್ಲಿ ಗುರು ಇರೋದ್ರಿಂದ ನಿಮ್ಮ ತಾಯಿ ಕಡೆಯಿಂದ ಅಥವಾ ತಾಯಿ ಇಲ್ಲ ಅಂದ್ರೆ ತಾಯಿ ಸ್ಥಾನದಲ್ಲಿ ನಿಮ್ಮ ಚಿಕ್ಕಮ್ಮ, ದೊಡ್ಡಮ್ಮ ಯಾರೇ ಇರ್ಬೋದು, ಅವ್ರ ಕಡೆಯಿಂದ ತುಂಬಾ ಲಾಭವನ್ನ ನೋಡ್ತೀರಾ ಅಥವಾ ಅವ್ರ ಕಡೆಯಿಂದ ಏನಾದ್ರೂ ಒಂದು ನಿಮ್ಗೆ ಸಹಾಯವನ್ನು ಕೂಡ ಆಗತ್ತೆ ಅಂತ ಹೇಳ್ತೀನಿ. ಸೊ ಸಹಾಯವನ್ನು ಕೂಡ ನೋಡ್ತೀರಾ ಅಂತ ಹೇಳ್ತೀನಿ. ಆರರಲ್ಲಿ ಶುಕ್ರ ಕೇತು, ಆರನೇ ಮನೆಯಲ್ಲಿ ಶುಕ್ರ ಮತ್ತೆ ಕೇತು ಇರೋದ್ರಿಂದ ಎಲ್ಲೋ ಒಂದ್ ಕಡೆ ಜಗಳ, ಶತ್ರುಗಳು ಜಾಸ್ತಿ ಆಗ್ತಾರೆ. ನಿಮ್ಮ ಕೆಲ್ಸ ಮಾಡೋ ಜಾಗದಲ್ಲಿ ಜಗಳ ಆಗುತ್ತೆ, ಅಥವಾ ನೀವೇನಾದ್ರೂ ಒಂದು ಕಂಪ್ನಿ ನಡೆಸ್ತಿರ್ತೀರಾ, ಅಲ್ಲಿ ವರ್ಕರ್ಸ್ ಇಂದ ಪ್ರಾಬ್ಲಮ್ ಆಗ್ತಾರೆ. ಮತ್ತೆ ನೋಡಿ, ಏಳನೇ ಮನೇಲಿ ಕೂಡ ಸೂರ್ಯ ಬುಧ ಇರೋದ್ರಿಂದ ಅಲ್ಲಿ ನೇರ ಶನಿ ದೃಷ್ಟಿ ಬೀಳೋದ್ರಿಂದ ಕಾನೂನು ಸಮಸ್ಯೆ ಏನಾದ್ರೂ ನಿಮ್ಗೆ ಇದ್ದಿದ್ದೇ ಆದಲ್ಲಿ ಅದು ಕೂಡ ಈ ಒಂದು ತಿಂಗಳು ಅತಿ ಹೆಚ್ಚಾಗ್ತಾ ಹೋಗುತ್ತೆ. ಸೊ ಕಾನೂನು, ಗೌರ್ಮೆಂಟ್ ಅಡೆತಡೆ, ನೀವೇನಾದ್ರೂ ಗೌರ್ಮೆಂಟ್ಗೆ ಕಾನೂನಿಗಾಗಿರ್ಬೋದು, ಸರ್ಕಾರಕ್ಕಾಗಿರ್ಬೋದು, ಯಾವುದೇ ಒಂದು ಸುಮ್ನೆ ಒಂದು ಪೇ ಸ್ಲಿಪ್ಗೆ ಹೋದ್ರು ಕೂಡ ಅಲ್ಲಿ ಎಲ್ಲೋ ಒಂದು ಕಿರಿಕು ಅದರಿಂದ ಎಂಡ್ ಆಗುತ್ತೆ. ಯಾವ ಒಂದು ಕೆಲಸ, ಸರ್ಕಾರದ ಯಾವುದೇ ಕೆಲಸ ಆದ್ರೂ ನಿಮ್ಗೆ ಈಸಿಯಾಗಿ ಆಗೋದಿಲ್ಲ. ಸೊ ಸರ್ಕಾರದ ಕೆಲಸದಲ್ಲಿ ಅಡೆತಡೆಗಳು ತುಂಬಾ ಅತಿ ಹೆಚ್ಚು ಆಗ್ತಾ ಹೋಗುತ್ತೆ. ಹಾಗಾಗಿ ಏಳರಲ್ಲಿ ಶನಿ ದೃಷ್ಟಿ ಅದಿರೋದು, ಶನಿ ದೃಷ್ಟಿ ಬೀಳೋದ್ರಿಂದ ಕೂಡ ಎಲ್ಲೋ ಒಂದ್ ಕಡೆ ಗಂಡ ಹೆಂಡತಿ ಸಮಸ್ಯೆ ಕೂಡ ಅತಿ ಹೆಚ್ಚು ಆಗ್ತಾ ಹೋಗುತ್ತೆ. ಇಲ್ಲ ಗಂಡ ಹೆಂಡತಿ ಆಗಿರ್ಬೋದು, ಗಂಡ ಆಗಿರ್ಬೋದು, ಕೆಲಸವನ್ನ ಕಳ್ಕೊಳ್ಳೋ ಅಂತ ಚಾನ್ಸಸ್ ಅತಿ ಹೆಚ್ಚು ಇರುತ್ತೆ. ಯಾವ್ದಾದ್ರು ಒಬ್ಬರದು ಕೆಲ್ಸ ಹೋಗ್ಬೋದು. ಅದ್ರಲ್ಲೂ ಗೌರ್ಮೆಂಟ್ ಜಾಬ್ ಅಲ್ಲಿ ಇದ್ರೆ ಇದ್ದವ್ರಿಗಂತೂ ಮೀನರಾಶಿಯವ್ರಿಗೆ ಖಂಡಿತವಾಗ್ಲೂ ನೀವು ಕೆಲಸದಿಂದ ಹೊರಗಡೆ ಬರ್ತೀರಿ, ಅಥವಾ ಕೆಲಸದಿಂದ ಟ್ರಾನ್ಸ್ಫರ್ ಮಾಡ್ತಾರೆ, ಇರೋ ಜಾಗದಿಂದ ಬೇರೆ ಜಾಗಕ್ಕೆ ಹೋಗಿ ಕೆಲಸ ಮಾಡುವಂತ ಪರಿಸ್ಥಿತಿ ಕೂಡ ನಿಮ್ಗೆ ಮೀನರಾಶಿಯವ್ರಿಗೆ ಬರುತ್ತೆ ಅಂತ ಹೇಳ್ತೀನಿ. ಒಂಬತ್ತರ ಅಧಿಪತಿ ಕುಜ ಕೂಡ ಎಂಟರಲ್ಲಿರೋದ್ರಿಂದ ತಂದೆಯ ಆರೋಗ್ಯ ವಿಷಯದಲ್ಲಿ ಹುಷಾರಾಗಿರ್ಬೇಕಾಗತ್ತೆ. ತಂದೆಯ ಆರೋಗ್ಯ ಸಮಸ್ಯೆ ಹೆಚ್ಚಾಗಿ ಕಾಣುತ್ತೆ. ತಂದೆಯ ಆರೋಗ್ಯವನ್ನ ಜೋಪಾನವಾಗಿ ನೋಡ್ಕೊಳ್ಳಿ. 12ರಲ್ಲಿ ರಾಹು ಇರೋದ್ರಿಂದ ಕೆಟ್ಟ ಕೆಟ್ಟ ಸುದ್ದಿಗಳಾಗಿರ್ಬೋದು ಅಥವಾ ಅಪಘಾತಗಳಾಗಿರ್ಬೋದು, ಅಥವಾ ಯಾವ್ದಾದ್ರು ಒಂದು ನಿಮ್ಮ ಕುಟುಂಬದಲ್ಲಿ ಏನಾದ್ರೂ ಒಂದು ಅಹಿತಕರ ಘಟನೆ ಆಗಿರ್ಬೋದು, ಯಾವ್ದೋ ಒಂದ್ ವಿಷಯ ನಿಮ್ಮ ಕಿವಿಯನ್ನ ಕಾಣಿಸುತ್ತೆ, ನಿಮ್ಮ ಕಿವಿಗ್ ಬೀಳುತ್ತೆ. ಹಾಗಾಗಿ ಅದ್ರಲ್ಲೂ ಕೂಡ ಜಾಗ್ರತೆ ಆಗಿರಿ. ಎಷ್ಟೇ ಜಾಗ್ರತೆ ಆಗಿದ್ರು ಟೈಮ್ ಕೆಟ್ಟಾಗ, ಗ್ರಹಗಳ ಬದಲಾವಣೆ ಆದಾಗ ನಮ್ಮಲ್ಲಿ ನಡೆಯುವಂತಹ ಒಂದು ಬದಲಾವಣೆಗಳು ನಡೆದೇ ನಡೀತವೆ ಅಂತ ಹೇಳ್ತೀನಿ. ಅದಕ್ಕೆ ನೀವು ಅತಿ ಹೆಚ್ಚು ನೀವು ಗುರುವನ್ನ ನೀವು ಆರಾಧನೆ ಮಾಡಿ ಅಂತ ಹೇಳ್ತೀನಿ. ದಕ್ಷಿಣಾಮೂರ್ತಿ ಆಗಿರ್ಬೋದು, ರಾಘವೇಂದ್ರ ಆಗಿರ್ಬೋದು, ಅಥವಾ ಸಾಯಿಬಾಬಾ ಆಗಿರ್ಬೋದು, ಈ ಯಾವ ಒಂದು ಗುರುಗಳ ಒಂದು ರಕ್ಷಣೆ ನಿಮ್ಗೆ ಬೇಕಾಗಿರುತ್ತೆ. ಹಾಗಾಗಿ ಗುರುವನ್ನ ತುಂಬಾ ಅತಿ ಹೆಚ್ಚು ಪ್ರಾರ್ಥನೆ ಮಾಡಿ. ಗುರುವಾರ ಗುರುವಾರ ನಿಮ್ಮ ಮನೆಯಲ್ಲಿ ಕೂತು ಅತಿ ಹೆಚ್ಚು, ಯಾಕಂದ್ರೆ ನಿಮ್ಮ ಒಂದು ಗ್ರಹಗಳೇ ನಿಮ್ಗೆ ಇದನ್ನ ಕೊಡ್ತವೆ ಅಂತ ಹೇಳೋದ್ರಿಂದ ಗುರು ಗ್ರಹವನ್ನ ಅತಿ ಹೆಚ್ಚು, ದಕ್ಷಿಣಾಮೂರ್ತಿನ ಅತಿ ಹೆಚ್ಚು ನೀವು ಪ್ರಾರ್ಥನೆಯನ್ನ ಮಾಡ್ಕೊಂಡಿದ್ದೆ ಆಗಿದ್ದಲ್ಲಿ ನೀವು ಈ ಎಲ್ಲಾ ಕಷ್ಟಗಳಿಂದ ಹೊರಗಡೆ ಬರ್ತೀರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಾಕಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತೇನೆ. ಧನ್ಯವಾದ ವೀಕ್ಷಕರೇ.